ಯಾರಾದ್ರೂ ಸೋತ್ರೆ ಪಕ್ಷದ ಕೆಲಸ ಮಾಡಲ್ಲ, ಆದ್ರೆ ಮೂರು ಬಾರಿ ಸೋತ್ರು ನಿಖಿಲ್ ಧೃತಿಗೆಟ್ಟಿಲ್ಲ. ಕಾಂಗ್ರೆಸ್ ಕಿತ್ತು ಎಸೆಯೋದೇ ಗುರಿ ಎಂದ ಎಚ್ಡಿಡಿ. ಪಂಚರತ್ನ ಯೋಜನೆ ಕನಸು ನನಸಾಗಬೇಕು, ಈ ಭ್ರಷ್ಟ ಸರ್ಕಾರ ತೊಲಗಬೇಕು, ಎಚ್ಡಿಕೆ ಮತ್ತೆ ಸಿಎಂ ಆಗಬೇಕು. ಸಮಾವೇಶದಲ್ಲಿ ನಿಖಿಲ್ ಹೇಳಿಕೆ. ಆರ್ಸಿಬಿ ಆಟಗಾರರಿಗೆ ಸನ್ಮಾನವಲ್ಲ ಅವಮಾನ. ಸರ್ಕಾರದ ವೈಫಲ್ಯ ವಿರುದ್ಧ ನಾಡಿದ್ದು ಪ್ರತಿಭಟನೆ. ಕಾಂಗ್ರೆಸ್ ವಿರುದ್ಧ ಕೇಸರಿ ಪಡೆ ವಾಗ್ದಾಳಿ. ಅಹಮದಾಬಾದ್ ವಿಮಾನ ದುರಂತ ಪ್ರಕರಣ, ಡಿಎನ್ಎ ಮೂಲಕ ವಿಜಯ್ ರೂಪಾನಿ ಮೃತದೇಹ ಪತ್ತೆ. ಸಂಜೆ ಗುಜರಾತ್ ಮಾಜಿ ಸಿಎಂ ಅಂತಿಮ ಸಂಸ್ಕಾರ. ಕಟ್ಟಡಗಳು ಧ್ವಂಸ, ಕಾರುಗಳು ಅಪ್ಪಚ್ಚಿ. ಇರಾನ್ ದಾಳಿಗೆ ಟೆಲ್ ಅವೀವ್ನಲ್ಲಿ ಅಲ್ಲೋಲ ಕಲ್ಲೋಲ. ಪ್ರಾಣ ರಕ್ಷಣೆಗಾಗಿ ಅಡಗಿ ಕುಳಿತ ಜನ.